ಹೈ ಹೈ ಶು ಶು ಅದೊಳ ಬಾಳೆಹಣ್ಣು ಎತ್ಕೊಂಡು ಹೋಗ್ಬಿಟ್ಟಿರೋದು. ಈ ಹೆಂಗಸ್ರು ಅವರೆಲ್ಲ ನಮ್ಮ ಮನೆಗ ಏನಕ್ಕೂ ಪ್ರಯೋಜನ ಇಲ್ಲ. ಹೈ ಶು, ನಡೆ ನಡಿ ಇಲ್ಲಿಂದ ನಡಿಯಾ. ಇನ್ನೊಂದು ಸರಿ ಏನೋ ನಮ್ಮ ಮನೆ ಕಡೆ ಬಾ, ನಿಕ್ಕ ಕೈ ಕಾಲು ಮುರಿತೀನಿ. ಹಾಂ,
ಅಪ್ಪ ಕೋತೆ ನೋಡು ಕೋತೆ.
ಬಾಳೆಹಣ್ಣು ಎತ್ಕೊಂಡು ಹೋಗೋದು ನೋಡು.
ಗ್ಯಾರ್ಗೆ ತಿಮಣ ಗ್ಯಾಚ್ಕಾಯ್ ತಿಮಣ ಗ್ಯಾರ್ಗೆ ತಿಮಣ ಗ್ಯಾಚ್ಕಾಯ್ ತಿಮಣ.
ಏಯ್, ಅದು ಹೋದ ಅದು ಕಲ್ದಿರಿಲ್ಲ ಅಂತ ನೀನು ನೋಡಿ ವಾಪಸ್ ಬಂದತ್ವಾ.
ಓ ಅಂಬುಜಿ ಎಲ್ಲಪ್ಪ?
ಪಾತಾಳ ಲೋಕಗಳು ಬತ್ತಾಳಿರುವ.
ನಾನು ಕರ್ಕಂತೀಯ ಹೊರಟೋಗ್ಬಿಟ್ಟವಳೆ.
ಹಾಂ, ಕರ್ಕೊಂಡು ಹೋಗ್ತಾಳೆ ನಿನ್ನ.
ಅಯ್ಯೋ ಇವನ್ ಮಕ್ ಮುಚ್ಚೋಗ, ಪಾತಾಳೋಗಿ ಕರ್ಕೊಂಡೋಗ ಮುಂದೆ ಮಗನ ಅಂದ್ರೆ ನಮ್ಮ ಮನೆಗೆ ಕರ್ಕೊಂಬಂದವನಲ್ಲ ಇವನು. ಹಾ
ಅಂಬುಜಿ
ನಿಮ್ ಬ್ಯಾಕ್ ಮಣ್ಣಾಕ ನಿಕ ಬರ್ಬಾದ್ರೋಗ ಬಂದು ಒತ್ಕೊಂಡು ಹೋಗ. ಏನೋ ಬಂದಿರೋದು ನಿಂಕ? ಯಾವ ಅವನು ಪಾತಾಳ ಲೋಕಕ್ಕೆ ಬಂದಿರೋಲ್ಲ ವಾಪಸ್ ಕರ್ಕೊಂಬಂದಿದ್ಯಲ್ಲ ನೀವು, ನಿಂಕೇನೋ ಬಂದಿರೋದು? ಅಲ್ಲ ಅಷ್ಟೋ ಇಷ್ಟೋ ಬಂಗಾರ ಎತ್ಕೊಂಬತ್ತಾ ಇದ್ನಿ ನಾನು, ಅದಕ್ಕೂ ಮಣ್ಣಾಕ್ದಲ್ಲಪ್ಪ. ಅಷ್ಟು ಎಷ್ಟು ಕಷ್ಟಪಟ್ಟು ಪಾತಾಳ ಲೋಕಕ್ಕೆ ಹೋಗಿದ್ನಿ ನಾನು, ಹೋಗಿದ್ದೋಳ ವಾಪಸ್ ಕರ್ಕೊಂಬಂದಿದ್ಯಲ್ಲ, ನಿಂಕೇನೋ ದೂರಿರೋದು? ಅಲ್ಲ ಎಷ್ಟು ಪೂಜೆಗಳು ಮಾಡಿ ಎಷ್ಟು ಪುನಸ್ಕಾರಗಳು ಮಾಡಿ ದೇವರು ಅಷ್ಟೋ ಇಷ್ಟೋ ವರ ಕೊಟ್ಟಿದ್ನು, ಪಾತಾಳ ಲೋಕಕ್ಕೆ ಹೋಗಿದ್ದೋಳ್ನ ವಾಪಸ್ ಕರ್ಕೊಂಬಂದಿದ್ಯಲ್ಲೋ, ಎಂತ ದರಿದ್ರ ದಟ್ಟ ದರಿದ್ರದೋಣ ನೀನು? ಏನೋ ಬಂದಿರೋದು ನಿಂಕ?
ಅಲ್ಲ, ನಾನು ನಮ್ಮ ಅಮ್ಮನ ಅಷ್ಟು ಪೂಜೆಗಳು ಮಾಡಿ ಪಾತಾಳ ಲೋಕಕ್ಕೆ ಹೋಗಿದ್ಲು, ವಾಪಸ್ ಕರ್ಕೊಂಬಂದಿದ್ಯಲ್ಲಣ್ಣ. ನೀನೇನಣ್ಣ, ನೀನೇನು ಒಟ್ಟಿಗೆ ಅಂತಿದ್ಯಣ್ಣ?
ನನ್ನ ಮಗಳಲ್ಲ ಸರಸ್ವತಿ, ಎಲ್ಲಿ ನನ್ನ ಮಗಳು ಸರಸ್ವತಿ? ಲೇ ಎಲ್ಲ ಕೊಡಾಯ್ತ ಕೋಲ, ಇವನ್ ತಲೆ ಒಡೆದೇ ಹಾಕ್ಬಿಡ್ತೀನಿ ನಾನು ಇವತ್ತು.
ನಾವು ನಿಮ್ಮ ಅಮ್ಮನ ಪಾತಾಳ ಲೋಕಕ್ಕೆ ಹೋಗಿರ್ಲಿಲ್ಲಣ್ಣ, ಅದ್ಯಾವುದೋ ಊರ ಹತ್ರ ಮರ್ತ್ ಕೆಳಗ ನಿಂತೋತಾ ಇದ್ಲು. ನಾನು ಊರ್ಗೆ ಹೋಗ್ಬೇಕಂತ ಹೋಗಿ ಬರ್ತಾ ಇದ್ರೆ ವಾಪಸ್ಸು ಅಲ್ಲಿದ್ಲು. ಕರ್ಕೊಂಬಂದ್ರೆ ಇಷ್ಟು ಮಾತು ಮಾತಾಡ್ತಾವಳೆ ನೋಡೋಣ. ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಾಗಿತ್ತು ನೋಡು. ನಾನು ಅಯ್ಯೋ ಪಾಪ ಏನೋ ಒಂದೆರಡು ದಿನ ಇರಕ್ಕ ನಿಮ್ಮ ಮನೆಗೆ ಜಾಗ ಕೊಟ್ರಲ್ಲ ಅಂತ ಕರ್ಕೊಂಬಂದ್ರೆ ಎಷ್ಟು ಮಾತಾಡ್ತಾವಳೆ ನೋಡೋಣ.
ಮುಚ್ಚಲೇ ಮುಚ್ಚ ಬಾಯೆ, ಮುಚ್ಚು ಬಾಯೆ, ಸುಳ್ಳು ಮಾತ್ರ ಮಾತಾಡಬೇಡ ನೀನು. ನಾನು ಮರ್ತ ಕೆಳಗೆ ನಿಂತಿದ್ದೇನಾ? ಪಾತಾಳ ಲೋಕಕ್ಕೆ ಹೋಗಿದ್ದ ನಾನು, ಅಲ್ಲೆಲ್ಲಾರನ್ನೂ ಮಾತಾಡ್ಸಿದ್ನ. ನನ್ನ ಮಗಳು ಸರಸ್ವತಿನ ಅಲ್ಲೇ ಅವಳೆ, ಅವಳನ್ನ ಬಿಟ್ಬಿಟ್ಟು ನನ್ನನ್ನು ಕರ್ಕೊಂಬಂದಿದ್ಯಲ್ಲ, ಅವಳಿಗೂ ಗಂಡು ಎಂಡ್ರು ಮಕ್ಕಳು ಎಲ್ಲರೂ ಅವ್ರೆ.
ಥೋ, ನಮ್ಮ ಅಮ್ಮನ ಬೈಕ್ ಮುನ್ನಾಕ ಗಂಡು ಎಂಡ್ರು ಅಲ್ಲಮ್ಮ, ಸರಸ್ವತಿಕ ಗಂಡ ಮಕ್ಕಳು ಮನೆ ಎಲ್ಲ ಅದೇ ಅಂತೇಳು.
ಯಾವ್ದೋ ಒಂದು ನೀ ಬಾಯಿ ಮುಚ್ಕೊಂಡಿರ. ಹೇಯ್ ನೋಡ, ಮಾನವ ತಿರ್ಗಾ ನನ್ನನ್ನು ಪಾತಾಳ ಲೋಕ ಕರ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಿನ್ನ ವಾಂಚ್ ಹಾಕ್ಬಿಡ್ತೀನಿ.
ಥೋ, ಕೋಪ ಬತ್ತಾದಂದ್ರೆ ಹಂಗಿನ ಕೋಪ ಬರ್ತಾ ಇಲ್ಲ. ನಾವು ನಿಮ್ಮ ಅಮ್ಮನ ನೀನನ್ನು ಹೇಳೋಣ, ಪಾತಾಳಕ್ಕೆ ಹೋಗಿಲ್ಲ, ಯಮ್ನ ಅಲ್ಲೆಲ್ಲ ಬಿದ್ದಿದ್ಲು, ನಾನು ಕರ್ಕೊಂಬಂದಿದ್ನೆ.
ಲೇ ಚಿಕ್ಕನೆ, ದೇವ್ರಣಗೂ ಪಾತಾಳ ಲೋಕ ಹೋಗಿದ್ನಿ, ಸರಸ್ವತಿ ಅಲ್ಲೇ ಅವಳೆ. ಬೇಕಾದ್ರೆ ಸರಸ್ವತಿ ಇಲ್ಲ ಅವಳ ಇಲ್ಲ ನೋಡು, ಸರಸ್ವತಿ ಅಲ್ಲೇ ಇದ್ಲು ಬಾರೆ ಅಂತನ್ನೆ. ಅಲ್ಲಿ ಒಬ್ಬ ಮುದುಕನಿದ್ನು, ಅಯ್ಯಪ್ಪನ, ನಿಮ್ಮ ಅಪ್ಪನ ವಯಸ್ಸು, ನಿಮ್ಮ ಅಪ್ಪನಕಿನ್ನ ಚಿಕ್ಕ ವಯಸ್ಸು. ಹ್ಞೂ ಅಯ್ಯಪ್ಪನ ಹೇಳಿದ್ನು, ನಾನು ಲಾರಿ ಹಾಕೊಂಡು ಆ ಹುಡುಗಿನ ಕರ್ಕೊಂಡು ಬರ್ತೀನಿ ಅಂತ. ಹಿಂದಕ್ಕೆ ತಿರುಗಿ ತಿರುಗಿ ನೋಡಿ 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 ಕತ್ತೆಯನ್ನು ಎತ್ಕೊಂತು, ಬಂದೇ ಇಲ್ಲ ಸರಸ್ವತಿ. ಪಾತಾಳ ಲೋಕದಾಗೆ ಇದ್ದೋದ್ಲು ಅವಳು. ಅಲ್ಲಿದ್ರೆ ಗಂಡ ಮಕ್ಕಳನ್ನ ನೋಡ್ಕೊಳೋರು ಯಾರೋ? ನೋಡ್ಕೊಳೋರು ಯಾರೋ?
ಲೇಲಮ್ಮ, ಲೇ ನಿನ್ ಮತ ಮುಚ್ಚೋಗ.
ಸರಸ್ವತಿ.
ಲೇಲಮ್ಮ, ನಿನ್ನಂತ ಅಮ್ಮನ ಯಾರಿಗೂ ಬೇಡಲೇ ನಿನ್ ಮಾತ ಮುಚ್ಚಾಗ. ಓ, ನಾನು ಹತ್ತು ಗೋಣಿ ಚೀಲ ನರಿ ಮಾರ್ಕೊಂಡು ನಿಕ್ಕಂದಿದ್ದೀನಿ. ನನ್ನ ಬಿಟ್ಟಿದ್ದು ನೀನು ಪಾತಾಳ ನೋಗಕ್ಕ ಒತ್ತೊಯ್ದೆಲ್ಲ ಎಂತ ಓಲೆ ನೀನುಲಮ್ಮ? ಯಾಕೆಲಮ್ಮ ಹಿಂಗೆಲ್ಲ ಮಾರುತ್ತೆ ನೀನು? ನನ್ನ ನಾತಿಡಿ ಎಲ್ಲ ನಿತ್ತೇನೆ ಮಾರಿಲ್ಲ. ಓ, ಮಯತಿಕ ಬರೋದು ಹೋಗೋದು, ಬರೋದು ಹೋಗೋದು. ನಮ್ಮಳಮ್ಮ ನಿನ್ನ ಬಂದಿಲ್ಲ ಬಂದಿಲ್ಲ ಅಂತ ನೋಡ. ಇವಾಗ ನೀನು ಹೆಚ್ಚು ಅಕ್ಕ ಬಂದಿದ್ಯಾ, ಅಚ್ಚಾಗ ನಂಕ ಅಡಭಾಗ ಕೊತ್ತಿಡಕಮ್ಮ. ಇಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡು. ಹ್ಮ್.
ಹಾಂ, ಸರಸ್ವತಿ ಪಾತಾಳ ಲೋಕದಾಗ ಅವಳೆ ಅಂದಲ್ಲಮ್ಮ.
ಲೇ ಅಲ್ಲಿದ್ದಲ್ಲ ಅದ್ಯಾವುದೋ ಹ್ಞೂ ಪ್ಯಾಂಟು ಶರ್ಟ್ ಹಾಕೊಂಡು ಇದ್ಯಾಕೆ ಇಲ್ಲಿ ಬಂದು ಸೀರೆ ಉಟ್ಕೊಂಬಿಟ್ಟಿದ್ಯಾ? ಅದೆಷ್ಟು ಬಿರಿನ ಬಂದ್ಬಿಟ್ಟೆ?
ಎಲ್ಲೂ ಒಳ್ಳಲ್ಲಮ್ಮ, ನಾನು ಇಲ್ಲೇ ಇದ್ದೀನಲ್ಲಮ್ಮ. ಎಲ್ಲೂ ಒಳ್ಳೆ ನಾನು? ಯಾಕಲ್ಲಮ್ಮ ಹಿಂಗೆಲ್ಲ ಮಾತಾಡ ಅಯ್ಯ?
ಬಾರ ಪಕ್ಕ, ಬಾಯ್ ಪಕ್ಕ. ಇಷ್ಟು ಆಗಿದ್ದು ಇವನಿಂದನೇ, ಇಷ್ಟು ಆಗಿದ್ದು ನಿನ್ನಿಂದನೇ. ನನ್ನ ಮಗಳು ಹೋಗಿದ್ರು ಪಾತಾಳ ಲೋಕ ವಾಪಸ್ ಕರ್ಕೊಂಬಂದೇನ? ವಾಪಸ್ ಕರ್ಕೊಂಬಂದ, ವಾಪಸ್ ಕರ್ಕೊಂಬಂದ.
ಹಲೋ ನೋಡು, ನಾನು ನಿಮ್ಮ ಅಮ್ಮನ ಕೈ ಕಾಲು ತೆಗೆದು ಬಿಡ್ತೀನಣ್ಣ. ನಾನು ಯಾಕೆ ಸೈಲೆಂಟ್ ಆಗಿದ್ದೀನೋ ಇದ್ದೀನಿ. ನಿಮ್ಮ ಅಮ್ಮನಿಗೆ ಮಾನವಾಗಿ ಬುದ್ಧಿ ಹೇಳ್ದೋ ಸರಿ, ಇಲ್ಲ ಅಂದರೆ ಕೈ ಕಾಲು ತೆಗೆದು ಬಿಡ್ತೀನಣ್ಣ. ನಾವು ನಿಮ್ಮ ನಮ್ಮ ಅಮ್ಮನ ಕೈ ಕಾಲು ತೆಗಿ ಅಂತ ಯಾರಣ್ಣ ಕಾಸು ಕೊಟ್ಟಿರೋದು? ಹಾಂ, ಕಾಸು ಗೀಸು ಏನು ಬೇಕಾಗಿಲ್ಲ. ಹಾಂ, ಫ್ರೀಯಾಗಿ ಇವಾಗ ಕೈ ಕಾಲು ತೆಗೆದುಬಿಡ್ತೀನಿ ನಿಮ್ಮ ಅಮ್ಮನ್ಕ. ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ನಾವು ಕಾಸು ಕೊಟ್ಟರೆ ತಾನೇ ನೀನು ಕೈ ಕಾಲು ತೆಗಿಯೋದು? ಕಾಸು ಕೊಡ್ತೀರ ಅದಂಗಣ ತೆಗೆದ್ಬಿಡ್ತೀಯಾ?
ಅಯ್ಯೋ ಹೋಗಲೇ ಹೋಗ, ನಿಂಗೆ ಕರಿನಾಗ ಕೊಚ್ಚ ಹೋಗು. ನೀನು ಮಕ ಮುಚ್ಚೋಗ, ನೀನು ಎದುರು ಬಿತ್ತು ಹೋಗ. ಎಂತ ಮುಂಡೆ ಮಗನ ನೀನು? ನನ್ನ ನನ್ನ ಮಗಳನ್ನ ವಾಪಸ್ ಕರ್ಕೊಂಬಂದಲ್ಲ ಹೋಗಿದ್ದವ್ರನ್ನ. ಗಪ್ ನನ್ನ ಮಗನೇ, ಇಲ್ಲ ಏನೋ ನಿಂತಿದ್ಯಾ ಅಂತಂದ್ರೆ ನೋಡಿ ನಾನು ಆಮೇಲೆ ಏನು ಮಾಡ್ತೀನೋ.
ಏ ಉಷಾ, ಉಷಾ,
ಅವಳಿಲ್ಲ, ಪರೀಕ್ಷೆ ಬರೆಯಕ್ ಹೋಗೋಳೆ.
ಆಗೋಯ್ತಾ ಪರೀಕ್ಷೆ?
ಹ್ಞೂ, ಇವತ್ತು ಆಗೋತದ ಲಾಸ್ಟ್.
ಹಾಮಮ್ಮ, ಬದುಕಂತಮ್ಮ ಬಡ್ಜೀವ.
ಲೇ ಅಳ್ಬೇಡ, ಬಾಯಿ ಮುಚ್ಚೆ. ನಾನು ಯಾವ ಪಾತಾಳಕ್ಕೆ ಹೋಗಿಲ್ಲ, ನಿನ್ನ ಮಕ್ ಮುಚ್ಚೋಗ.
ಹೋಯ್ತು ಬಂದಿತ್ತು, ಇಲ್ಲ ಅಂತ ಹೇಳ್ತಿಯಲ್ಲ, ಬಿರಲ್ಲಮ್ಮ. ನೀನ್ ಬೇಡ ನನ್ನ ಜೊತೆಗ ಮಾತಾಡಲ್ಲಮ್ಮ.
ಲೇ ಬಾರೆ, ನಾನು ಹೋಗಿಲ್ಲ.
ಬೇಡ ಹೋಗು, ನಿನ್ ಜೊತೆಗ ಇನ್ಮೇಲೆ ಮಾತಾಡಲ್ಲ ನಾನು. ನಂತ ಪಾಪ ಬಂದಿತ್ತದ ನಿನ್ ಮೇಲೆ ಹೋಗಿ ನೀನು ಮಾತಾ ಬಿಡ ನೀನ.
ಇವ್ರ ಹತ್ರ ಸಾಯೋ ಬದಲು ಹೋಗಿ ಕಾರ ಕೂತ್ಕೊಂತೀನಿ ಸಾಯಂಕಾಲವರೆಗೂ. ಅವಳು ಬಂದ ಮೇಲೆ ಕರ್ಕೊಂಡು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದ್ರೆ ತಲಕಾಯಿ ತಿಂದಾಕ್ತಾರೆ ಇವರು. ಆಗ ನಮ್ಮ ಅಂಬುಜಿ ಪಾತಾಳ ಲೋಕದಿಂದ ಬಂದ್ಬಿಟ್ಟವಳೆ. ಏನಂಬುಜಿ, ಎಷ್ಟೊತ್ಕೊಂಬಂದೆ?
ಬಾಪ ಸ್ವಾಮಿ ಬಾ. ನಾನಂದ್ರೆ ಹಂಗೆ, ನಾನಂದ್ರೆ ನಿಂಗೆ ಮೂರು ಕಾಸ್ಗೂ ಬೆಲೆ ಇಲ್ಲ ಬಾ.
ಅಯ್ಯೋ ದೇವ್ರೇ ಮೆಚ್ಚಿ ನಿನ್ನ ಪಾತಾಳ ಲೋಕಕ್ಕೆ ಕರ್ಕೊಂಡೋಗವನೇ. ಇನ್ನು ನಾವು ನರಮನುಷ್ಯರು, ಹಾಂ ಏನದೇಳಿ ನಮ್ದು?
ಪಾತಾಳ ಲೋಕ್ಕೂ ಹೋಗಿಲ್ಲ, ಯಾವ ಲೋಕ್ಕೂ ಹೋಗಿಲ್ಲ. ನಾನು ಹೋಗಿದ್ನಾ? ಅವ್ನು ಯಾರೋ ಆ ಹುಡುಗಿನ ಕರ್ಕೊಂಬಂದು ಬಿಟ್ಟವನಲ್ಲ ಅವ್ನು ಕೆಂಚುನ, ಅವ್ನು ವಾಪಸ್ ಕರ್ಕೊಂಬನ್ನು.
ಓ ಹೌದಾ? ಎಲ್ಲ ಕಳ್ಳು ಹೋಗು, ತಿನ್ಬಿಟ್ರು ಅಷ್ಟೊತ್ತು ಮಲ್ಕೊ ಹೋಗು. ಯಾವ ಪಾತಾಳ ಲೋಕನೂ ಇಲ್ಲ, ಯಾವ ಲೋಕನೂ ಇಲ್ಲ, ನಡಿ ಒಳಕ. ಮಾಡೋಕ್ಕೇನು ಕೆಲ್ಸಿಲ್ಲ ನಿಂಕ? ಕೆಲ್ಸಿಲ್ಲ ನಿಂಕ ಮಾಡಕ್ಕ? ಅಯ್ಯ, ಪಾತಾಳ ಲೋಕಕ್ಕೆ ಹೋಗಕ್ಕ ನಾವೇನು ದೇವ್ರ? ನಾನು ಹೇಳ್ತೀನಿ ಅಂತಂದ್ರೆ ಕೇ ನೀನು ಕೇಳೋಳ್ಕೇನು ಬುದ್ಧಿ ಇಲ್ಲ? ಹಾಂ, ಬುದ್ಧಿ ಇಲ್ಲೇನೆ? ಲೇ ಲುಜ, ಹೋಗು ಒಳಕ್ಕೋಗು. ಪಾತಾಳ ಲೋಕ ಹೋತಾಳಂತೆ, ಪಾತಾಳ ಲೋಕ. ಅಯ್ಯಯ್ಯಪ್ಪ,
ಬಾ ಸಮಯ, ಯಾಕ ಹಿಂಗಾಡ್ತಾ ಇದೀಯ ನೀನು?
ಬೀಳ್ತಾವ ನಿನ್ ಕೆಟಗ್ಲ ಕೊಟ್ಟಿದ್ದೀನಿ ಅಂದರೆ ಮೂರು ದಿನ ಎದ್ದೇಳ್ಕೊಡ್ದು. ಅದಕ್ಕೆ ಸಸ್ಪತಮ್ಮನ ಹೇಳ್ತಾಳೆ.
ಲಪ್ಪ.
ಲಮ್ಮನ ಪಾತಾಳಕ್ಕ ಹೋಯ್ತ ಬಂದಿದ್ದಾಳ ಬಂಗಾಳ ಯಕ್ಕವನಲ್ಲ ನಂಕ ಗುರನ್ನರ ಕೊಟ್ಟಾಳಲ್ಲಪ್ಪ.
ಯಾವುದೂ ಇಲ್ಲ ಹೋಗಮ್ಮ, ಯಾವ ಲೋಕನೂ ಇಲ್ಲ ಹೋಗಮ್ಮ. ಏನೋ ನಾನು ನಿಮ್ಮ ಅಮ್ಮನ್ನ ತಮಾಷ್ಕಂತಂದರೆ ನೀವೆಲ್ಲ ಅದನ್ನೇ ಇಟ್ಕೊಂಡಿದ್ದೀರಾ?
ಅಂಗಡ ಯಾಳೋಕನ ಇಲ್ಲೇನಲ್ಲಪ್ಪ?
ಇಲ್ಲಮ್ಮ, ನಿಮ್ಮ ಅಮ್ಮನ ಹಂಗೆ. ಹ್ಞೂ, ಅದ್ಯಾವುದು ದೇವ್ರು ತಂದಿದ್ನೇ ಅದನ್ನು ಪತ್ತೆ ಇಲ್ದಂಗೆ ಮಾಡಿಬಿಟ್ಲು. ಅಯ್ಯೋ ತಲೆನೋವು ನಂಕ ನಿಮ್ಮ ಅಮ್ಮನ ಹತ್ರ. ಹೋಗು ಹೋಗು ರಘು, ಸ್ಕೂಲ್ಗೆ ಹೋಗಿ ಟೈಮ್ ಆಗ್ತದೆ, ಏನನ್ನ ಮಾಡೋಗಮ್ಮ.
ನಗು ಇಲ್ಲಲ್ಲಪ್ಪ, ಅದ್ಯಾದ ಹುಡ್ಕ ಹೋನೆ. ಹ್ಞೂ, ಆ ಹುಡ್ಕ ಆಂಚು ಬಡ ಮಾಡೋರಂತೆ. ಅದಕ್ಕೆ ನಂಗೆ ಹಿತ್ತ ಇಲ್ಲ ಅನ್ನಿತ್ತು. ಅಲ್ಲಿ ಹೋಗಿ ತೆಣಾಕಂತೆ ಇಲ್ಲ ಇಚ್ಚಿ ನಂಬುದು ಬೆಳಗ್ಗೆನ ಕಾರಕನು ಹೋನಲ್ಲಕ. ಹ್ಞೂ, ಬಡದಿನ ನೇತು ನಾಟಿಕ ಬಚ್ಚನಂತೆ.
ಹೌದಾ, ಬೇರೆ ಊರ್ಗೆ ಟ್ರಾನ್ಸ್ಫರ್ ಆಗಿತ್ತಂತ?
ಹ್ಞೂ ಆಯ್ತಂತೇಳಪ್ಪ, ಅದಕ್ಕೆ ನಾನು ಬಡಲ್ಲ ಇಲ್ಲ ಇಚ್ಚಿನಿ ಅನ್ನಕ ಅಲ್ಲಿ ಹೋಗಿ ತೇಣ ಹಾಕಕ್ಕಂತೆ. ಹ್ಞೂ, ಅದಕ್ಕೆ ಹೋನೆ.
ಯಾವ ಊರು?
ಯಾವ್ದೋ ಊರು ನಂಕ ಗೊತ್ತಿಲ್ಲಲ್ಲಪ್ಪ.
ಹ್ಞೂ ಸರಿ, ಹುಷಾರಾಗಿ ಹೋಗ್ಲಿ. ಕಾರ ಹೋಗೋಣ?
ಹ್ಞೂ, ಕಾಡಾಗ ಓನಲ್ಲಪ್ಪ, ಮಳೆನೋ ಮಾಡ ಬರ್ತದೆ, ಗಾರಿನಾಗ ಹಾಲು ಅಂಬುತ್ತು, ಕಾಡಾಗ ಓನೆ.
ಹ್ಞೂ ಹೋಗ್ಬಿಟ್ಟು ಬರಲಿ ಬರಲಿ.
ಲಪ್ಪ, ಲಮ್ಮನು ನೋಡಲ್ಲಪ್ಪ, ನಂಕ ಬಂಗಾಳ ಕೊಡಿಲ್ಲ.
ಎಷ್ಟು ಬೇಕಮ್ಮ? ಬಾ ಕೊಡ್ತೀನಿ ಬಾ ನಾನು.
ಬರ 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 ಬರ, ನಿನ್ನ ಹತ್ರ ಈಕನಲ್ಲ ನಾನು, ನಿನ್ನ ಹತ್ರ ಈಕನಲ್ಲ ನಾನು ಪಾತಾಳಕ್ಕ ಹೋಗಿ ಎಕ್ಕೊಂಬರ್ತೀನಿ.
ಇದೇ ಲಾಸ್ಟು, ನೀನಾಗಲಿ ನಿಮ್ಮ ಅಮ್ಮನಾಗಲಿ ಪಾತಾಳ ಲೋಕದ ಸುದ್ದಿ ಎತ್ತಿದ್ರಂದ್ರೆ ಇಬ್ಬರಿಗೂ ಕೈ ಕಾಲು ಮುರಿದು ಬಿಡ್ತೀನಿ.
ಅಯ್ಯೋ ಹಂಗೆಲ್ಲ ನಾ ಮಾರಿರಿ ಅತ್ತಯ್ಯಲ್ಲಪ್ಪ, ಕಡಿ ಕಡೆ ಮುರಿಬಿಟ್ರೆ ನಂಗ ನಮ್ಮನೆಗೆ ಕೆತ್ತ ಮಾರೋದ್ಯಾರ?
ನಿಮ್ಮ ಅಮ್ಮನ್ಕ ಮುರಿತೀನಿ ಬಿಡು.
ನಾನೇನ್ ಮಾಡ್ದಪ್ಪ ನೀನ್ ಕೈ ಕಾಲು ಮುರಿ ಅಂತ ಕೆಲಸ? ಲೇ ಯಾವ ನಾನು ಕೆಂಚಿನ? ಲೇ ಕೆಂಚ.
ಹೇಳು ಅಟ್ಟ ಬಿಟ್ಟು ಹೋಗ ಹೋಗು, ಹೇಳ್ದೊಂದು ಸಾವು. ಏಯ್ ಹೋಗು ಒಳಗೋಗಿ ಏನೋ ಕೆಲಸ ನೋಡೋಗು. ಹೆಣ್ಮಕ್ಳು ತೋಟದ ಹತ್ರಕ್ಕೆ ಹೋಗೋರೆ.
ಅಯ್ಯ ಇನ್ನು ಅದೇ ತಾನೇ ನಾನು ಹಣೆ ಬರ್ತಕ್ ಬರ್ತಿರೋದು, ಹೋಗಿ ನೋಡ್ತೀನಿ ಬಿಡು.
ಹೋಗಮ್ಮ ಮನೆ ಹತ್ರಕ್ಕೆ ಹೋಗು.
ಹ್ಞೂ ಸರಿನಪ್ಪ.
ಯಜಮಾನ್ರೆ, ಏನು ಕೆಂಚ ಇವಾಗ ನೀವೇನು ನಮ್ಮ ನೆಂಟ್ರ ಏನು ಏನು ಕತೆ? ಅಲ್ಲೇ ನಿಮ್ಮ ತಾತನಿದ್ನಲ್ಲ, ನಿಮ್ಮ ತಾತನ ಈ ಮುಂದ್ಗಡೆ ಅವೆ ನೋಡಿ ಈ ಮನೆಗಳು, ಈ ಮನೆಗಳೆಲ್ಲ ನಿಮ್ಮ ತಾತನುವೆ. ಆ ಕಾಲದಾಗ ನಮ್ಮ ಅಪ್ಪನ್ಕ ಮಾರ್ಬಿಟ್ಟು ಹೊರ್ಟೋಗ್ಬಿಟ್ಟ, ನಿಮ್ಮ ಅಜ್ಜಿಯವ್ರ ಮನೆಗೆ ಇರ್ತೀರಿ ಅಂತ. ಹ್ಞೂ, ನಮ್ಮ ಅಪ್ಪನು ದೊಡ್ಡೋನು, ನಿಮ್ಮ ತಾತನು ಚಿಕ್ಕೋನು. ಓ ಹಂಗಾದ್ರೆ ನೀನು ನಂಗೆ ದೊಡ್ಡಪ್ಪನಾಗಬೇಕು? ಹ್ಞೂ ದೊಡ್ಡಪ್ಪನಾಗಬೇಕು. ಹ್ಞೂ ಸರಿ ಬಿಡು ದೊಡ್ಡಪ್ಪ, ಇನ್ನೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ, ಎರಡು ದಿವಸ ಇಲ್ಲೇ ಇರು ಹೋಗಿ ಅಂತೆ. ಇಲ್ಲ ಇಲ್ಲ, ನಾನು ಸುಪಾರಿ ತಗೊಂಬಿಟ್ಟಿದ್ದೀನಿ, ಅವ್ನು ಯಾರ್ದೋ ಕೈ ಕತ್ತರಿಸ್ಬೇಕು. ಲೇ ಅವೆಲ್ಲ ಬಿಡುವ, ಏನಕ್ರೋ ಇವ ಈ ಕೆಲ್ಸಗಳೆಲ್ಲ ಮಾಡ್ತೀರಾ? ಹಾಂ ಏನಕ್ಕೆ ಮಾಡ್ತೀರಾ? ಕಷ್ಟಪಟ್ಟು ದುಡ್ಕೊಂಡ್ ತಿನ್ರೋ. ಕಷ್ಟಪಟ್ಟು ದುಡ್ಕೊಂಡ್ ತಿನ್ನೋಕ್ಕಾಗಲ್ಲ, ನಾವು ಕೈ ಕಾಲು ಕತ್ತರಿಸಿ ಜೀವನ ಮಾಡೋರು. ನಾನು ಹೇಳೋದು ಹೇಳಿದ್ದೀನಪ್ಪ, ಅದ್ರ ಮೇಲೆ ನಿನ್ನಿಷ್ಟ.
ಮುಂದುವರಿಯುವುದು.